ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು, ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು. ನಿನ್ನ ಗರಿಮೆಯರಿತು ಹೃದಯ ಧ್ಯಾನದಾಳ ಕಿಳಿಯಿತು, ಮಾತೆ ಮೌನವಾಯಿತು. ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು, ಮಾತೆ ಮೌನವಾಯಿತು.
ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಈ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳೆಂಬ ಬ್ರಹ್ಮಚೈತನ್ಯದ ಮಹಾಸಾಗರಕ್ಕೆ ಧುಮುಕಿದ ಮೇಲೆ ಪ್ರತಿ ಬಾರಿ ಅವರು ನಡೆಸಿರುವಂಥ ಈ ಅಘಟಿತ ಘಟನೆ, ಅಂದರೆ ನಮಗೆ ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂಥ ಈ ಘಟನೆಗಳನ್ನು ಓದಿದಾಗ ಕೇಳಿದಾಗ ಒಂದು ರೀತಿ ಮೈ ಮನ ಎಲ್ಲ ರೋಮಾಂಚನವಾಗಿ ಮನಸ್ಸಿನಲ್ಲಿ ಅನ್ನಿಸ್ತದೆ, ಈ ಮಹಾತ್ಮರ ಕುರಿತು ನಾನೇನು ಹೇಳಬಲ್ಲೆ ಅಂತ. ಪ್ರತಿ ಸಲ ಈ ಭಾವ ಬಂದು ಮನಸ್ಸು ಆರ್ದ್ರ ಆಗ್ತದೆ, ಕಣ್ಣು ತುಂಬಿ ಬರ್ತದೆ. ಮೊದಲನೇ ಸಂಚಿಕೆಯಲ್ಲೇ ಹೇಳಿದಂತೆ ಈ ತಾಯಿ, ತಂದೆ, ಗುರು, ಗೆಳೆಯರ ಆತ್ಮೀಯತೆ, ಸರ್ವ ಬಂಧುಗಳ ಪ್ರೇಮ, ಈ ಎಲ್ಲವೂ ಒಟ್ಟಾಗಿ ಒಂದು ವ್ಯಕ್ತಿತ್ವ ಸಿದ್ಧವಾಗಿದೆ ಅಂತ ಇಟ್ಕೊಳ್ಳಿ. ಅಂತಹ ಮೂರ್ತಿಮಂತ ದಿವ್ಯತೆ ಈ ಶ್ರೀಧರ ಸ್ವಾಮಿಗಳದ್ದು. ತನ್ನಲ್ಲಿನ ಈ ದೈವತ್ವದ ಮೊಳಕೆಯನ್ನು ತನ್ನ ಅಪೂರ್ವ ಬಾಲ್ಯ ಸಂಸ್ಕಾರ, ಅಖಂಡ ರಾಮಜಪ, ಅನನ್ಯ ಗುರುಭಕ್ತಿಯಿಂದ ಮತ್ತು ಅನೇಕ ಕಷ್ಟಗಳ ಪರಂಪರೆಯನ್ನು ದಿಟ್ಟವಾಗಿ ಎದುರಿಸ್ಕೊಂಡು ಚಿಕ್ಕಂದಿನಿಂದಲೇ ಸಿದ್ಧವಾದಂಥ ಒಂದು ಸಾಕ್ಷಾತ್ ಗುರುಮೂರ್ತಿಯವರು. ಒಳ್ಳೆಯ ಸಹೃದಯ ಕೇಳುಗರೊಬ್ಬರು ಹಿಂದಿನ ಸಂಚಿಕೆ ಓದ್ಕೊಂಡು ಒಂದು ಕಮೆಂಟ್ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಇವರು ಪವಾಡಗಳನ್ನು ಮಾಡೋದಿಲ್ಲ ಅನ್ನೋದಾಗಿ. ಸತ್ಯ ಇದು. ಅವ್ರು ಹಾಕಿದ ಕಮೆಂಟಿನಂತೆ ಈ ಪವಾಡಗಳನ್ನು ತೋರಿಸುವ ಪೈಕಿ ಇವರಲ್ಲ, ಬದಲಿಗೆ ತನ್ನ ತಪಸ್ಸಿನ ಶಕ್ತಿ ಹಾಗೂ ಯೋಗ ಸಿದ್ಧಿಯನ್ನು ನಿಸ್ವಾರ್ಥದಿಂದ ಲೋಕದ ಜನರ ಕಷ್ಟ ದುಃಖ ಪರಿಹಾರಕ್ಕೆ ಬಳಸಿ ಆ ಮೂಲಕ ಈ ಲೌಕಿಕ ಜನರಲ್ಲಿ ಅಧ್ಯಾತ್ಮ ಜಾಗೃತಿ ಮತ್ತು ಭಕ್ತಿಯ ಜಾಗೃತಿಗಾಗಿ ಪ್ರಯತ್ನಿಸಿದಂಥವರು ಈ ಶ್ರೀಧರ ಸ್ವಾಮಿಗಳು. ಸ್ವಾನಂದ ಅಮೃತದ ಸವಿಯನ್ನುಂಡವರು ಎಂದಾದರೂ ಹುಳಿ ಬೆಲ್ಲಕ್ಕೆ ಬಾಯಿ ಹಾಕ್ತಾರ? ತನ್ನ ದೇಹದ ದೇಶ ಕಾಲದ ಪರಿವೆಯೇ ಇಲ್ಲದೆ ಈ ತನ್ನ ತಪಸ್ಸು ಮತ್ತು ಪರಮ ವೈರಾಗ್ಯದಿಂದ ತಾನು ಸಾಧಿಸಿಕೊಂಡಂಥ ಸಿದ್ಧಿ ಎಲ್ಲವನ್ನು ದೀನರಿಗೆ, ಹೀನರಿಗೆ, ಶರಣಾರ್ಥಿಯಾದ ಎಲ್ಲ ಜನರಿಗೂ ಕೂಡ ಧಾರೆ ಎರೆದಂಥ ಈ ಪರಮ ಕಾರುಣ್ಯ ಮೂರ್ತಿ ಇವರು.
ಇವರ ಮಹಿಮೆಯನ್ನು ಹೇಳಲಿಕ್ಕೇ ಸಾಧ್ಯ ಇಲ್ಲ. ಆತ್ಮಾನಂ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅನ್ನೋ ನಮ್ಮ ಧರ್ಮಶಾಸ್ತ್ರ ಹೇಳೋ ರೀತಿಯಲ್ಲೇ ನಡ್ಕೊಂಡಂಥ ಮಹಾತ್ಮರು ಇವರು. ಬಹುದೊಡ್ಡ ಮಟ್ಟದಲ್ಲಿ ಅವರ ಈ ಪ್ರಯತ್ನ ಯಶಸ್ವಿಯಾಗೇ ನಡೀತು. ಹಾಗೆ ಅವರ ಆತ್ಮ ಸಾಕ್ಷಾತ್ಕಾರದ ದಾರಿಯಲ್ಲಿ ದೊರೆತಂಥ ಸಿದ್ಧಿಗಳಲ್ಲಿ ಕೆಲವನ್ನ ನಾವು ನೋಡಿದ್ವಿ. ಅಗ್ನಿಶಮನ ಮಾಡಿದ್ದು, ನರಸಿಂಹ ಸಾಲಿಗ್ರಾಮವನ್ನು ಶಾಂತಗೊಳಿಸಿದ್ದು, ಮೂಕಂ ಕರೋತಿ ವಾಚಾಲಂ ಅನ್ನುವಂಥ ಪ್ರಸಂಗ, ಎಲ್ಲಕ್ಕಿಂತ ಕಣ್ಣಿಗೆ ಕಾಣದೆ ಅವ್ಯಕ್ತರಾಗಿದ್ದರೂ ಕೂಡ ತನ್ನ ಶರಣಾದ ಭಕ್ತರನ್ನು ಸದಾಕಾಲ ಅವರು ರಕ್ಷಿಸ್ತಾ ಇರುವಂಥ ರೀತಿ ಅಲ್ವಾ. ಈ ಸಲವೂ ಕೂಡ ಈ ಪುಣ್ಯಭೂಮಿ ಶೀಗೆಹಳ್ಳಿಯಲ್ಲಿ ಈ ಪರಮಶಾಂತ ಮೂರ್ತಿಯಾದಂಥ ಗುರುಗಳು ಮೃತ್ಯುಂಜಯನಾಗಿ ಹೇಗೆ ಕಂಡುಬಂದರು ಅನ್ನೋ ಒಂದು ಉದಾಹರಣೆಯನ್ನು ನೋಡೋಣ. ಒಂದು ಸಲ ಶ್ರೀಧರ ಸ್ವಾಮಿಗಳು ಶೀಗೆಹಳ್ಳಿಯಲ್ಲಿ ಇರುವಾಗ ಯಾವುದೋ ಒಂದು ಯಜ್ಞವನ್ನು ಮಾಡ್ತಿರ್ತಾರೆ ಅಲ್ಲಿಯ ಜನಗಳು. ಕೊನೆ ಪೂರ್ಣಾಹುತಿ ದಿವಸ ಏನಾಗ್ತದೆ ಅಂತಂದರೆ, ಅಲ್ಲೇ ಹತ್ತಿರದ ಹಳ್ಳಿಯ ಒಂದು ಹೆಂಗಸು ತನ್ನ ಮೊಮ್ಮಗುವಿನ ಜೊತೆ, ಚಿಕ್ಕ ಮಗುವುದು, ಆ ಮೊಮ್ಮಗುವಿನ ಜೊತೆ ಶೀಗೆಹಳ್ಳಿಗೆ ಬಂದಿರ್ತಾಳೆ. ಇದರ ಹಿನ್ನೆಲೆಯನ್ನು ಸ್ವಲ್ಪ ನೋಡೋದಾದರೆ, ಆ ಮಗುವಿಗೆ ಏನೋ ಒಂದು ರೋಗ ಬಂದಿರ್ತದೆ. ಅದು ಯಾವ ರೋಗ ಅಂತ ಯಾವ ಡಾಕ್ಟ್ರಿಗೂ ಗೊತ್ತಾಗೋದಿಲ್ಲ. ಕಂಡು ಕೇಳಿದ ಎಲ್ಲ ಡಾಕ್ಟ್ರಿಗೂ ತೋರಿಸಿರ್ತಾರೆ, ಯಾರಿಂದಲೂ ಆ ರೋಗವನ್ನು ಪರಿಹಾರ ಮಾಡಲಿಕ್ಕೆ ಆಗಿರೋದಿಲ್ಲ. ಉಸಿರಾಟಕ್ಕೆ ತೊಂದರೆ ಆ ಮಗುವಿಗೆ, ಹಾಗಾಗಿರ್ತದೆ. ಇನ್ನು ನಮಗೆ ಶ್ರೀಧರ ಸ್ವಾಮಿಗಳೇ ಗತಿ ಅಂತ ಆ ಮಗುವನ್ನು ಆ ಅಜ್ಜಿ ಅಲ್ಲಿ ಕರ್ಕೊಂಡು ಬಂದಿರ್ತಾಳೆ. ಮನುಷ್ಯನ ಮನಸ್ಥಿತಿ ಹಾಗೆ ಅಲ್ವಾ, ಮಾಡೋದನ್ನೆಲ್ಲ ಮಾಡಿ ಮುಗಿಸಿ ಇನ್ನು ಮನುಷ್ಯರ ಹತ್ರ ಆಗೋದಿಲ್ಲ ಅಂದ್ರೆ ದೇವ್ರ ನೆನಪಾಗ್ತದೆ ನಮಗೆ. ಹಾಗೇ ಇದೆ ಮನುಷ್ಯರ ಮನಸ್ಥಿತಿ ಅಲ್ವಾ. ಹಾಗೆ ಅವಳು ಅಲ್ಲಿಗೆ ಶೀಗೆಹಳ್ಳಿಗೆ ಬಂದಿರ್ತಾಳೆ. ಆ ಹೊತ್ತಿಗೆ ಆ ಪೂರ್ಣಾಹುತಿಯ ಹೊತ್ತು. ಆ ಅಜ್ಜಿ ಮಗುವಿನಲ್ಲೇ ಮನಸ್ಸಿಟ್ಕೊಂಡು ಮಗುವನ್ನೇ ನೋಡ್ತಾ ಇರ್ತಾಳೆ. ರೋಗ ತೀರಾ ಉಲ್ಬಣಾವಸ್ಥೆಯಲ್ಲಿದೆ, ಉಸಿರಾಟ ಮೇಲ್ಮೇಲ್ ಉಸಿರು ಹೋಗ್ತಾ ಇದೆ. ಇವಳು ಆ ಯಜ್ಞ ಮಂಟಪದಲ್ಲಿದ್ದವಳು, ಅಯ್ಯೋ ಈ ಮಗು ಈಗ ಪ್ರಾಣ ಬಿಟ್ಟುಬಿಡ್ತದೆ, ಈ ಸಂದರ್ಭದಲ್ಲಿ ನಾನು ಶ್ರೀಧರ ಸ್ವಾಮಿಗಳ ಕಣ್ಣಿಗೂ ಇದನ್ನು ಹಾಕ್ಲಿಕ್ಕಾಗ್ತಾ ಇಲ್ಲ, ಈ ಯಜ್ಞಕ್ಕೆ, ಈ ಯಜ್ಞದ ಪೂರ್ಣಾಹುತಿಗೆ ನನ್ನಿಂದ ತೊಂದರೆ ಆಗಬಾರ್ದು, ಈ ಮಗು ಒಂದು ವೇಳೆ ಸತ್ತೋಯ್ತು ಅಂತಾದರೆ ತುಂಬ ಅಪಶಕುನ ಅನ್ನೋ ಭಾವದಲ್ಲಿ ಯಜ್ಞ ಮಂಟಪವನ್ನು ಬಿಟ್ಟು ಅವಳು ಅಲ್ಲಿಂದ ಹೊರಗಡೆ ಮಗುವನ್ನು ಕರ್ಕೊಂಡು ಗಡಿಬಿಡಿಯಿಂದ ಹೋಗ್ತಾ ಇರ್ತಾಳೆ. ಹಾಗೆ ಹೋಗುವಾಗ ಒಂದು ನಾಲ್ಕಾರು ಜನರು ಅವಳ ಹಿಂದೆ ಹೋಗ್ತಾರೆ, ಏನಾಯಿತು ಏನಾಯಿತು ಅಂತ ವಿಚಾರಿಸ್ತಾರೆ. ಈ ಗಡಿಬಿಡಿ, ಈ ಜನರು ಓಡ್ ಹೋಗೋ ದೃಶ್ಯ ಇದೆಲ್ಲ ಅಲ್ಲಿ ಉಪಸ್ಥಿತರಿದ್ದ ಶ್ರೀಧರ ಸ್ವಾಮಿಗಳ ಕಣ್ಣಿಗೆ ಬೀಳ್ತದೆ. ಅವರು ವಿಚಾರಿಸ್ತಾರೆ ಏನು ಅಂತ.
ಆಮೇಲೆ ಯಾರೋ ಇದ್ರ ಬಗ್ಗೆ ಅವರಿಗೆ ಹೇಳ್ತಾರೆ. ಸೀದಾ ಅವ್ರು ಕಮಂಡಲ್ ತಗೊಂಡು ಅಲ್ಲಿ ಎದ್ದು ಬರ್ತಾರೆ. ಆ ಹೆಂಗಸಿದ್ದಲ್ಲಿಗೆ ಬರ್ತಾರೆ. ಬಂದು ಏನಾಯಿತು ಅಂತ ಕೇಳ್ತಾರೆ. ಆಮೇಲೆ ಅವರು ಆ ಮಗುವನ್ನು ನೋಡಿ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ತೀರ್ಥ ಪ್ರೋಕ್ಷಣೆ ಮಾಡಿ ಆ ತಾಯಿಗೆ ಹೇಳ್ತಾರೆ, ಹೆದರಬೇಡ, ಇಲ್ಲೇ ಕೂತ್ಕೋ, ನಾನೀಗ ಬರ್ತೇನೆ, ಅಲ್ಲಿ ಪೂರ್ಣಾಹುತಿ ಆಗ್ತಾ ಇದೆ, ಆ ಪೂರ್ಣಾಹುತಿಯನ್ನು ಮುಗಿಸ್ಕೊಂಡು ನಾನು ಬಂದುಬಿಡ್ತೇನೆ, ಅಲ್ಲಿ ತನಕ ನೀನು ಇಲ್ಲೇ ಇರು, ಏನೂ ಆಗಲ್ಲ ಮಗುವಿಗೆ ಅಂತ ಹೇಳಿ ಪೂರ್ಣಾಹುತಿಗೆ ಹೋಗಿ ಆ ಪೂರ್ಣಾಹುತಿ ಮುಗಿದ ತಕ್ಷಣ ಗುರುಗಳು ಮತ್ತೆ ಅಲ್ಲಿಗೆ ಬರ್ತಾರೆ. ಬಂದು ಆ ಮಗುವನ್ನು ಕೈಯಲ್ಲಿ ತಗೊಂಡು ಮತ್ತೆ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ಮತ್ತೆ ತೀರ್ಥವನ್ನು ಅವಿರತವಾಗಿ ಬಿಡ್ತಾರೆ. ಒಂದು ಮುಕ್ಕಾಲು ತಾಸು ಕಮಂಡಲ ತೀರ್ಥವನ್ನು ಆ ಮಗುವಿಗೆ ಸ್ನಾನ ಮಾಡಿಸ್ತಾರೆ. ಈ ಯಜ್ಞಕ್ಕೆ ಬಂದ ಜನರೆಲ್ಲ ಅಲ್ಲಿ ಸೇರ್ಕೊಂಡಿರ್ತಾರೆ, ಅವ್ರು ನೋಡ್ತಾನೆ ಇರ್ತಾರೆ. ಒಂದು ಮುಕ್ಕಾಲು ತಾಸು ಆದ ನಂತರ ಆ ಮಗು ಕಣ್ಣು ಬಿಡ್ತದೆ. ಅವಳ ಆ ಮಗುವಿನ ಉಸಿರಾಟ ಇದೆಯಲ್ಲ, ಅದು ನಾರ್ಮಲ್ ಆಗಿರ್ತದೆ. ಆ ಏದುಸಿರು ಏನು ಮಗುವಿಗೆ ಬರ್ತಾ ಇರ್ತದಲ್ಲ, ಇನ್ನೇನು ಮಗು ಮೃತ್ಯುವಿಗೆ ಈಡಾಗ್ತದೆ ಅಂತ ಅಜ್ಜಿಗೆ ಅನಿಸಿತ್ತಲ್ಲ, ಆ ರೀತಿಯ ಪರಿಸ್ಥಿತಿಯಲ್ಲಿ ಈ ತೀರ್ಥ ಪ್ರೋಕ್ಷಣೆಯನ್ನು ಶ್ರೀಧರ ಸ್ವಾಮಿಗಳು ಮಾಡಿದಾಗ ಅಲ್ಲಿಗೆ ಅದು ಸ್ವಲ್ಪ ಶಾಂತ ಆಗಿರ್ತದೆ. ಆಮೇಲೆ ಈಗ ತೀರ್ಥ ಸ್ನಾನವನ್ನೇ ಅವರು ನಡೆಸಿದಾಗ ಆ ಮಗು ಕಣ್ಣು ಬಿಡ್ತದೆ. ನಮ್ಮ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಯಾರಿಗೆ ಬ್ರಹ್ಮಜ್ಞಾನದ ಸ್ಥಿತಿ ಬಂದಿದೆಯೋ, ಯಾರು ಬ್ರಹ್ಮಜ್ಞಾನಿಗಳಾಗಿದ್ದಾರೋ ಅಂಥ ಮಹಾತ್ಮರಿಗೆ ಈ ಮೃತ್ಯುವೇ ಒಂದು ಉಪ್ಪಿನಕಾಯಿ ಅಂತ. ಮೃತ್ಯುರ್ ಯಸ್ಯೋಪಸೇಚನಂ ಅಂತ. ಕೃಷ್ಣ ಪರೀಕ್ಷಿತ ಸತ್ತು ಹುಟ್ಟಿದಾಗ ಅವನನ್ನು ಹಸ್ತಸ್ಪರ್ಶದಿಂದ ಜೀವಂತಗೊಳಿಸ್ತಾನೆ. ಇದು ಭಾಗವತದ ಕತೆ, ಇದು ನಮಗೆಲ್ಲ ಗೊತ್ತೇ ಇದೆ. ಅದು ಇಲ್ಲಿ ನೆನಪಾಗೋದಿಲ್ವಾ? ಮತ್ತು ಈ ಘಟನೆಗೆ ಹೆಚ್ಚಿಗೆ ವಿವರಣೆಯೇ ಬೇಕು ಅಂತ ಅನಿಸೋದಿಲ್ಲ. ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಕೃಷ್ಣನೇ ಹೇಳ್ತಾನೆ, ಜ್ಞಾನೀತು ಆತ್ಮೈವ ಮೇ ಮತಂ ಅಂತ. ಈ ರೀತಿ ಆತ್ಮಜ್ಞಾನದ ಜಾಗೃತಿಯನ್ನು ಸಿದ್ಧಿಸಿಕೊಂಡಂತಹ ಮಹಾತ್ಮರೇನಿದ್ದಾರೆ ಅವರಿಗೆ ನನಗೆ ಯಾವ ವ್ಯತ್ಯಾಸವೂ ಇಲ್ಲ ಅಂತ ಆ ಮಾತಿನ ಅರ್ಥ. ಈ ಸಂದರ್ಭದಲ್ಲಿ ಇದನ್ನು ಈ ಮಾತನ್ನು ನೋಡೋದಾದರೆ, ಇಂಥ ಮಹಾತ್ಮರು ಈ ಮೃತ್ಯುವಿಗೂ ಕೂಡ ಆಜ್ಞೆಯನ್ನು ಕೊಡಬಲ್ಲಂಥವರು. ಅವರ ಇಚ್ಛಾನುಸಾರವಾಗಿ ಮೃತ್ಯುವನ್ನು ದೂರ ಸರಿಸಿ ನಿಲ್ಲಿಸುವಂಥವರು ಅಂತ. ಇಂಥ ಘಟನೆಗಳು ಇದೇ ವಿಷಯವನ್ನು ನಮಗೆ ಸಂದೇಶ ಕೊಡ್ತಾ ಇರ್ತವೆ. ಈ ಶ್ರೀಧರ ಸ್ವಾಮೀಜಿ ಅನ್ನುವಂಥವರು ಈ ರೀತಿಯ ಮಹಾತ್ಮರು. ಅಂದರೆ ಇವರು ಪವಾಡ ಮಾಡುವಂಥದ್ದಲ್ಲ, ಇವರ ಯೋಗ ಸಿದ್ಧಿ, ಇವರ ತಪಶಕ್ತಿ ಇದೆಯಲ್ಲ, ಇದು ದೀನರಿಗೆ, ಭಕ್ತರಿಗೆ, ಶರಣಾರ್ಥಿಗಳಿಗೆ ಸದಾಕಾಲ ಅಮೃತದಂತೆ ಕೆಲಸವನ್ನು ಮಾಡುವಂಥದ್ದು. ಯಾಕೆ ಅಂತಂದರೆ ಇದನ್ನು ನೋಡಿದವರು, ಕೇಳಿದವರು, ಅನುಭವಿಸಿದವರು ಎಲ್ಲರೂ ಕೂಡ ತಮ್ಮೊಳಗೆ ಒಂದು ಭಕ್ತಿ ಜಾಗೃತಿಯನ್ನು ಮಾಡಿಕೊಳ್ಳಿ. ಆ ಭಕ್ತಿ ಜಾಗೃತಿಯ ಮೂಲಕ ಇವರೂ ಕೂಡ ಆ ಆತ್ಮತತ್ವವನ್ನು ತಲುಪಲಿಕ್ಕೆ ಸಹಾಯ ಆಗಲಿ ಅನ್ನುವಂಥ ವಿಶೇಷವಾದ ಕಾರುಣ್ಯ ಇದು. ಅಲ್ಲಿ ಸೇರಿದ್ದ ಎಲ್ಲ ಜನರು ತುಂಬ ಆಶ್ಚರ್ಯ ಪಡ್ತಾರೆ, ಆನಂದ ಪಡ್ತಾರೆ, ಅವರ ಮನಸ್ಸು ಮೂಕವಾಗಿರ್ತದೆ. ಈ ಘಟನೆಯನ್ನು ಕಣ್ಣಾರೆ ಕಂಡು ಹೇಳಿದಂಥವರು ಶ್ರೀ ವೆಂಕಟರಮಣ ಹೆಗಡೆ ನೇಗಾರ್ ಅನ್ನುವಂಥವರು. ಇವರು ಆಗ ಶೀಗೆಹಳ್ಳಿಯಲ್ಲಿ ನಡೀತಾ ಇದ್ದ ಭಜನಾ ಸಪ್ತಾಹದಲ್ಲಿ ಅಲ್ಲೇ ಉಳ್ಕೊಂಡಿದ್ರು. ಅವರು ಈ ದೃಶ್ಯವನ್ನು ತಮ್ಮ ಕಣ್ಣಲ್ಲಿ ಮನಸ್ಸಿನಲ್ಲಿ ತುಂಬಿಕೊಂಡು ಅದನ್ನು ಅವರು ಈ ಪ್ರಮೀಳಾ ಟೀಚರ್ ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಏನು ಹೇಳಿದ್ದೆ, ಆ ಪ್ರಮೀಳಾ ಟೀಚರ್ ಜೊತೆ ಈ ಅನುಭವವನ್ನು ತಾನು ಈಗ ಸದ್ಯದಲ್ಲಿ ಕಾಣ್ತಾ ಇದ್ದೇನೆ ಅನ್ನೋ ಥರ ಹೇಳ್ಕೊಂಡಿದ್ರು. ಈ ಮಾತನ್ನು ಪುಷ್ಟೀಕರಿಸುವಂಥ ಒಂದು ಘಟನೆ ಕನ್ಯಾಕುಮಾರಿಯಲ್ಲಿ ಶ್ರೀಧರ ಸ್ವಾಮಿಗಳು ಚಾತುರ್ಮಾಸದಲ್ಲಿರುವಾಗ ನಡೆದಿರ್ತದೆ. ಅಲ್ಲಿಯ ತಮಿಳ್ ಸಾಧು ಒಬ್ಬ ಗುರುಗಳ ದರ್ಶನಕ್ಕೆ ಬಂದವನು ನಮಸ್ಕಾರ ಮಾಡಿದವನು ಮುಕ್ಕಾಲು ತಾಸಾದರೂ ಮೇಲೇಳೋದಿಲ್ಲ. ಅಲ್ಲಿ ತಮಿಳಿನ ಭಕ್ತರೊಬ್ಬರು ಅವನನ್ನು ಕರೆದು ಎಬ್ಬಿಸ್ತಾರೆ, ಏನಾಯಿತು ಅಂತ. ಆವಾಗ ಅವನು ಹೇಳ್ತಾನೆ, ನನಗೆ ಭಗವಂತ ಸಗುಣ ರೂಪದಲ್ಲಿ ಈ ಕನ್ಯಾಕುಮಾರಿಗೆ ಬರ್ತಾನೆ, ಅಲ್ಲಿ ಅವನು ದರ್ಶನ ಮಾಡುವಂಥ ಅಶರೀರವಾಣಿಯಾಗಿತ್ತು, ಆ ಮಾತಿಲ್ಲಿ ಸತ್ಯ ಆಯಿತು, ಅದೇ ಭಾವದಲ್ಲಿ ನಾನು ನಮಸ್ಕಾರ ಮಾಡ್ತಾ ಇದ್ದೆ, ನೀ ನನ್ನನ್ನು ಎಚ್ಚರಿಸಿಬಿಟ್ಟೆ, ಭಗವಂತನೇ ಇಲ್ಲಿ ಸಗುಣ ರೂಪದಲ್ಲಿ ಬಂದಿದ್ದಾನೆ ಅಂತ ಹೇಳಿ ನಮಸ್ಕಾರ ಮಾಡಿ ಆ ಸಾಧು ಹೊರಟೋಗ್ತಾನೆ. ಇದೆಲ್ಲವನ್ನು ನೋಡಿದಾಗ ಈ ಶ್ರೀಧರ ಸ್ವಾಮಿಗಳು ಯಾವ ರೀತಿ ಒಂದು ಮಹಾತ್ಮರು ಅನ್ನೋದನ್ನು ನಾವು ನಮ್ಮಲ್ಲೇ ಯೋಚನೆ ಮಾಡಿ ತೀರ್ಮಾನಿಸಿಕೊಳ್ಬೇಕು ಅಂತ ಅನ್ನಿಸ್ತದೆ. ಮತ್ತೆ ಇಂಥದ್ದೇ ಇನ್ನೊಂದು ಘಟನೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು, ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು, ನಿನ್ನ ಗರಿಮೆಯರಿತು ಹೃದಯ ಧ್ಯಾನದಾಳ ಕಿಳಿಯಿತು, ಮಾತೇ ಮೌನವಾಯಿತು, ನಿನ್ನ ಮಹಿಮೆ ಕೇಳಿಯನ್ನ ಮಾತು ಮೌನವಾಯಿತು, ಮಾತೇ ಮೌನವಾಯಿತು.
ಕೆಲವು ಮಾತೆಯರು ಈ ಸಂಚಿಕೆಯ ಹಾಡುಗಳೆಲ್ಲ ಚೆನ್ನಾಗಿವೆ, ಫುಲ್ ಹಾಡು ಬೇಕಿತ್ತು ಅಂತ ಕೇಳಿದ್ದಾರೆ. ಈ ಸಂಚಿಕೆಯ ಹಾಡೇನಿದೆ ಅದನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀವಿ. ಅದು ಯೂಟ್ಯೂಬ್ ಆಗಿದೆ, ಲಿಂಕ್ ಇದೆ, ಆ ಲಿಂಕ್ ಓಪನ್ ಮಾಡಿ ಸಾಹಿತ್ಯನೂ ಕೊಟ್ಟಿದ್ದೀವಿ, ಮತ್ತು ಅದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ನೋಡ್ಕೊಳ್ಳಿ. ಧನ್ಯವಾದ, ಹಾಗೆ ನಮಸ್ಕಾರ.